ಬೆಳಗಿನ ತಿಂಡಿಗೆ ದಿಢೀರ್ ಶ್ಯಾವಿಗೆ ಉಪ್ಪಿಟ್ಟು ಹೇಗೆ ರೆಡಿ ಮಾಡೋದಂತ ನೋಡೋಣ. ಒಂದು ಪಾತ್ರೆಗೆ ಎಷ್ಟು ಅಂದಾಜು ಬೇಕು, ಎಷ್ಟು ಜನರಿದ್ದೀರಿ ಅಷ್ಟು ಶಾವಿಗೆಯನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಗ್ಯಾಸಲ್ಲಿ ಬೇಯಲಿಕ್ಕೆ ಇಡಬೇಕು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮುಚ್ಚಿ ಇಡಿ. ಒಂದು 5 ನಿಮಿಷ ಅದನ್ನು ಬಿಸಿಯಾಗಲಿಕ್ಕೆ ಬಿಡಿ. ಹಾಗೆ ಒಗ್ಗರಣೆಗೆ ರೆಡಿ ಮಾಡೋಣ. ಈಗ ನೀರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಬಹಳ ಸಣ್ಣಗೆ ಹೆಚ್ಚಿಕೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ. ಚಿಕ್ಕದಾಗಿ ಹೆಚ್ಚಿಕೊಳ್ತಾ ಇದ್ದೇನೆ ನೀರುಳ್ಳಿಯನ್ನು. ಆಮೇಲೆ ಒಂದು ಘಾಟಿ ಮೆಣಸು, ನನಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರವನ್ನು ಇಟ್ಟುಕೊಂಡು ಸ್ವಲ್ಪ ಉದ್ದಿನಬೇಳೆ ಹಾಗೂ ಕರಿಬೇವಿನ ಸೊಪ್ಪು. ಈ ಮೆಣಸನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಈಗ ಸ್ಯಾವಿಗೆ ಬೆಂದಿದೆ ಇಲ್ಲಿ, ಅದನ್ನು ನೀರು ಆರಿಸಬೇಕು. ನೋಡಿ, ಈ ರೀತಿ ನೀರು ಆರಿಸಲಿಕ್ಕೆ ಇಡ್ತಾ ಇದ್ದೇನೆ. ಈಗ ಒಗ್ಗರಣೆಗೆ ಪಾತ್ರೆಯನ್ನು ಇಡ್ತಾ ಇದ್ದೇನೆ. ಅದು ಬಿಸಿಯಾದ ಕೂಡಲೇ ಎಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಬಿಸಿಯಾದ ಕೂಡಲೇ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಉದ್ದಿನಬೇಳೆ ಸ್ವಲ್ಪ, ಹಾಗೆ ಮೆಣಸು, ಹಾಗೆ ಬೇವು ಸೊಪ್ಪು ಇದನ್ನು ಹಾಕಿ ಸ್ವಲ್ಪ ಆಚೆ ಈಚೆ ತಿರುಗಿಸ್ತಾ ಇದ್ದೇನೆ ನೋಡಿ. ಈಗ ಒಗ್ಗರಣೆ ಆಗಿದೆ. ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಟಂತಹ ನೀರುಳ್ಳಿಯನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಬೇಕಿದ್ರೆ ಹಾಕೊಳ್ಬೋದು. ಶಾವಿಗೆಗೆ ಹಾಕಿದ್ದೆ, ಆದರೂ ಇದಕ್ಕೊಂದು ಟೇಸ್ಟಿಗೋಸ್ಕರ ಸ್ವಲ್ಪ ಉಪ್ಪು ಹಾಕಬೇಕು, ಒಳ್ಳೆ ಟೇಸ್ಟ್ ಆಗ್ತದೆ. ನೋಡಿ, ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಅಲ್ಲೇ ಬಿಡೋಣ. ಆಗ ಇಲ್ಲಿ ನೀರು ಆರಿರ್ತದೆ ಶಾವಿಗೆದ್ದು. ಈಗ ಮೆಂದಾಗಿದೆ ನೋಡಿ. ಈಗ ಶಾವಿಗೆಯನ್ನು ಬಿಡಿ ಬಿಡಿಯಾಗಿ ಇದೆ. ಈ ಶಾವಿಗೆಯನ್ನು ಇದಕ್ಕೆ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಮೇಲೆ ಸ್ಪ್ರೆಡ್ ಮಾಡಲಿಕ್ಕೆ ತೆಂಗಿನಕಾಯಿ ಬೇಕಾಗ್ತದೆ. ತೆಂಗಿನಕಾಯಿ ತುರಿತಾ ಇದ್ದೇನೆ. ನಿಮ್ಗೆ ಎಷ್ಟು ಬೇಕಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಳ್ಬೋದು. ಸ್ವಲ್ಪ ಜಾಸ್ತಿ ಹಾಕಿದರೆ ಟೇಸ್ಟ್ ಆಗ್ತದೆ. ನೋಡಿ, ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ನಾನು ತಗೊಳ್ತಾ ಇದ್ದೇನೆ. ಇದಕ್ಕೀಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಸಕ್ಕರೆ ಹಾಕಿದರೆ ಇನ್ನೂ ಕೂಡ ಟೇಸ್ಟ್ ಆಗ್ತದೆ. ಸಿಹಿ ಬೇಕಂತೇಳಿ ಇದ್ದವರು ಸ್ವಲ್ಪ ಬೇಕಿದ್ರೆ ಸಕ್ಕರೆಯನ್ನು ಟೇಸ್ಟಿಗೋಸ್ಕರ ಹಾಕ್ಬೋದು. ಬಿಸಿ ಬಿಸಿಯಾದ ಉಪ್ಮಾ ರೆಡಿ. ನೋಡಿ, ಬೆಳಗಿನ ತಿಂಡಿಗೆ ದಿಢೀರಾದಂತಹ ಬಿಸಿ ಬಿಸಿ ಉಪ್ಮಾ ರೆಡಿ. ಟ್ರೈ ಮಾಡಿ. Like, share and subscribe.